ಅಶೋಕ, ಇವತ್ತು ಸೀತಂದು ಹುಡ್ತಾ ಕಣ, ಕರಿಯ ಬೇಗ ಅವನ್ನ.
ಅಣ್ಣ, ಇವತ್ತು ಹುಟ್ಟಪ್ಪ ಅಂತ ಬೆಳಬೆಳಗ್ಗೆ ಎದ್ದು ಮನೆಯನ್ನ ಶೃಂಗಾರ ಮಾಡಿ ದೇವಸ್ಥಾನ ಪೂಜೆ ಹೋಗಿದ್ದಲ್ಲ, ಏನ್ ಬರ್ತಾರೆ?
ಹಾ ಅಶೋಕ, ಸೀತಾ ಈ ಮನೆಗೆ ಬೆಳಕು ಕೊಡೋ ದೇವತೆ ಕಣ. ಅವಳು ಹುಟ್ಟಿದ ಮೇಲೆ ಅಲ್ವೇನೋ ನಮ್ಗೆ ಈ ಸಿರಿ ಸಂಪತ್ತೆಲ್ಲ ಬಂದಿದ್ದು.
ಹೌದಣ್ಣ,
ಅಣ್ಣ, ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ನನ್ನ ಪ್ರೀತಿ ಅಣ್ಣಂದರಿಗೆ ಪ್ರಸಾದ ತಗೊಂಡ್ ಬಂದಿದ್ದೀನಿ, ತಗೊಳ್ಳಿ ಅಣ್ಣ.
ಸೀತಾ, ಈ ಪ್ರಸಾದನ ಇವತ್ತು ನಾನು ನಿನಗೆ ತಿನ್ನಿಸ್ಬೇಕು, ಯಾಕಂದ್ರೆ ಇವತ್ತು ನಿನ್ನ ದಿನ. ಕುಡ್ದಿಲ್ಲ. ಆ ಸೀತಾ, ನೂರು ವರ್ಷ ಸುಖವಾಗಿರಮ್ಮ. ಸೀತಾ,
ದೀರ್ಘ ಸುಮಂಗಲ್ಯ ಭವ.
ಸೀತಾ, ಹುಟ್ಟುಹಬ್ಬದ ಶುಭಾಶಯಗಳು ತಾಯಿ.
Sita, wish you happy returns of the day.
Sita, ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಾರಿ ಕಣೆ, ನನ್ಗೇನು ತರ್ಲಿಲ್ಲ. ನೀನ್ ನನ್ನ ಆತ್ಮೀಯ ಸ್ನೇಹಿತಳು, ನಿನ್ ಪ್ರೀತಿ ಮುಂದೆ ನನ್ಗೇನು ಬೇಡ, ಅದೇ ನನಗೆ ದೊಡ್ಡ ಉಡುಗೊರೆ. ಅಣ್ಣ, ಮಾತಿನ ಬದ್ದಲ್ಲಿ ಹೇಳೋದೇ ಮರ್ತ್ಬಿಟ್ಟೆ, ನೀನು ನನ್ನ ಆತ್ಮೀಯ ಗೆಳತಿ ಭಾರತಿ ಅಂತ. ಅಂದ್ರೆ ಶಂಕರಣ್ಣನ್ಗೆ ಇವಳಂದ್ರೆ ತುಂಬಾ ಇಷ್ಟ. ಇವಳನ್ನ ಮದ್ವೆ ಮಾಡ್ಕೊಡ್ಬೇಕನ್ನೋದು ನನ್ನ ಆಸೆ ಕೂಡ. ದಯವಿಟ್ಟು ಒಪ್ಪಿಗೆ ಕೊಟ್ಟು ಮದ್ವೆ ಮಾಡ್ಸೋಣ. ಇವಳು ಈ ಮನೆನ ಬೆಳಿ ಬೆಳಿತಾಳೆ ಮತ್ತೆ ಬೆಳೆಸ್ತಾಳೆ ಅಣ್ಣ.
ಸೀತಾ, ಏನಮ್ಮ ನೀನು ಮಾತನಾಡ್ತಾ? ಭಾರತಿ ಈ ಮನೆ ಸೊಸೆ ಆಗ್ತಾಳ.
ಹೌದಣ್ಣ, ಭಾರತಿ ಬಡತನದ ಕುಟುಂಬದಲ್ಲಿ ನಮ್ದು ಬೆಂದೋಳು. ನನಗೆ ಗೊತ್ತಿಲ್ಲದಾಗೆ ನನ್ನ ಹೃದಯನ ಅವ್ರ ಹೃದಯ ಕದ್ಬಿಟ್ಟಿದೆ ಅಣ್ಣ. ನಿಮ್ಮ ಅನುಮತಿ ಪಡೆದು ಭಾರತಿ ಒಳಗೆ ಮಾಂಗಲ್ಯ ಕಟ್ಟೋಣ ಅಂತ.
ಹೌದಣ್ಣ, ದಯವಿಟ್ಟು ಈ ಮದ್ವೆಗೆ ಒಪ್ಕೊಳ್ಳೇಬೇಕು ಅಣ್ಣ. ಈ ಮದ್ವೆಗೆ ಒಪ್ಕೊಂಡ್ಮೇಲೆ ಖಂಡಿತವಾಗ್ಲೂ ನನಗೆ ತುಂಬಾನೇ ಖುಷಿ ಆಗುತ್ತೆ. ಈ ಮನೆನ ಇವಳು ಖಂಡಿತವಾಗ್ಲೂ ಬೆಳೆಸ್ತಾಳೆ ಅನ್ನೋದು ನನ್ ಭಾವನೆ ಅಣ್ಣ.
ಸೀತಾ, ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತಾರ ಎಂಬಂತೆ ನನ್ನ ಎರಡು ಕಣ್ಗಳಿದ್ದಂಗೆ ನೀವು ಕಣಮ್ಮ. ಮಾತೇ ನನ್ನ ಮಾತು. ಸೀತಾ, ಟೈಮ್ ಆಗ್ತಾ ಇದೆ, ಬಾಮ ಕೇಕ್ ಕಟ್ ಮಾಡೋಣ.
ಹುಟ್ಟುಹಬ್ಬದ ಶುಭಾಶಯಗಳು. ಆ ಭಗವಂತ ನಿಮ್ಗೆ ಆಯಸ್ಸಾರೋಗ್ಯ ಕೊಟ್ಟು ನೂರ್ ಕಾಲ ಸಂತೋಷವಾಗಿ ಕಾಪಾಡ್ಲಿ.
ಚಂದ್ರು, ಬನ್ನಿ ಇಲ್ಲಿ.
ಹೇಳಿ ಬರ್ತೀವ್ರೆ.
ಮತ್ತೆ ಹೇಗಿದ್ದೀರಾ?
ಹ್ಮ್, I am fine.
ಆದಷ್ಟು ಬೇಗ ನಮ್ ಸೀತನ್ ಕೊಳ್ಳಿ ತಾಳಿ ಕಟ್ಟಿ ಯಾವಾಗ ಒಪ್ಪಿಸ್ತೀರಾ?
ಅವ್ರೆ, ಸೀತಳಿಗೆ ಕಂಕಣ ಭಾಗ್ಯ ಕೂಡ್ ಬಂದಿದೆ. ಆ ದಿನ ಹತ್ರ ಬರ್ತೈತೆ.
ಆ ಸೀತಾ ಬಾಬಾ ಕೇಕ್ ಕಟ್ ಮಾಡೋಣ, ಟೈಮ್ ಆಗುತ್ತೆ.